ತಾವು ಹೇಳ್ತಾ ಇದ್ರಿ, ಇದನ್ನು ನಾವು ಪ್ಲೇಟ್ ಬ್ಯಾಂಕ್ ಸಿಸ್ಟಮನ್ನು ಉತ್ತರ ಭಾರತದಲ್ಲೂ ಕೂಡ ನಾವು ಮುಂದುವರಿಸ್ತೀವಿ ಅಂತ ತಾವು ಹೇಳಿದ್ರಿ. ಕರ್ನಾಟಕದಲ್ಲಿ ಹುಬ್ಬಳ್ಳಿ, ಕಲಬುರಗಿ, ಧಾರವಾಡ ಅದಾಯಿತು, ಉತ್ತರ ಭಾರತದಲ್ಲಿ ತಾವು ಹೋಗ್ತಾ ಇದ್ರಿ. ನಾನು ಹೇಳೋದೇನೆಂದರೆ, ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಯಾಕೆ ತಾವು ಬ್ರಾಂಚನ್ನು ಓಪನ್ ಮಾಡಬಾರ್ದು? ಆ ಥರ ಏನಾದರೂ ಯೋಜನೆ ಹಮ್ಮಿಕೊಂಡಿದ್ದೀರಾ?
ಖಂಡಿತ ನಿಮ್ಮ ಸಹಕಾರದಿಂದ ಯೋಚನೆ ನಾವು ಇದರ ಬಗ್ಗೆ ಖಂಡಿತವಾಗಿ ಯೋಚನೆ ಮಾಡಬಹುದು. ಯಾಕೆಂದರೆ ಹೇಗೆ Samyukta Karnataka ದವರು ಒಂದು ಪತ್ರಿಕೆ ಮುಖಾಂತರ ಸಮಾಜ ಸೇವೆ ಮಾಡ್ತಾ ಇದ್ದೀರೋ, ನಾವು ಹೇಗೆ ನಮ್ಮ ಊಟದ ಮುಖಾಂತರ ಸೇವೆ ಅಂಥೇಳಿ ಪ್ರಾರಂಭ ಮಾಡೋದು. ಆ ಥರ ಜಿಲ್ಲೆ ಜಿಲ್ಲೆಗಳಲ್ಲಿ ಅವಶ್ಯಕತೆ ಇದೆ, ಎಲ್ಲ ದೊಡ್ಡ ಊರಿನಲ್ಲಿ ಇದೆ. ನನಗಂತೂ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂಥೇಳಿ ನಾವು ANATHAKUMAR ಪ್ರತಿಷ್ಠಾನದ ಗ್ರಾಮಚೇತನ ಅನ್ನೋ ಕಾರ್ಯಕ್ರಮದ ಮುಖಾಂತರ ಗ್ರಾಮೀಣ ಭಾಗದ ಗ್ರಾಮ ಪಂಚಾಯತಿಯ ಮಹಿಳಾ ಸದಸ್ಯರಿಗೆ ನಾವು ಕರೆ ಕೊಡ್ತಾ ಇದ್ದೀವಿ.
ಎಸ್,
ನೀವೊಂದು 25 TATTE ಇಟ್ಕೊಳ್ಳಿ ನಿಮ್ಮ ಮೀಟಿಂಗ್ನಲ್ಲಿ ಅಂತ.
ಅಲ್ಲ, ನೀವೇನಾದರೂ ಈ ಒಂದು ನಾನು ಹೇಳಿದಂಗೆ ಈ ಸಲಹೆನ ತಾವು ತಗೊಂಡು ಪ್ರತಿ ಜಿಲ್ಲೆಯಲ್ಲಿ ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡಿದ್ದೇ ಆದರೆ ಒಂದು ದೊಡ್ಡ ಕ್ರಾಂತಿನೇ ಆಗುತ್ತೆ ಇದು. ಯಾಕಂದರೆ ಪರಿಸರ ಕಾಳಜಿ ಅನ್ನುವಂಥದ್ದು ಹಳ್ಳಿಗಳಲ್ಲಿ ಮೂಡಬೇಕು ಫಸ್ಟು. ಈ ಸಿಟಿಗಳಲ್ಲಿ ಹಾಳಾಗಿ ಹೋಗ್ಬಿಟ್ಟಿದ್ದಾವೆ, ಏನು ಮಾಡೋಕ್ಕಾಗಲ್ಲ, ಎಷ್ಟು ಸುಧಾರಣೆ ಮಾಡಿದ್ರು ಕೂಡ ಮತ್ತೊಂದು ಕಡೆ ಸಮಸ್ಯೆ ತಲೆದೋರ್ತಾನೆ ಇದೆ. ಬಟ್ ಇವತ್ತು ಹಳ್ಳಿಗಳಲ್ಲಿ ಈ ಒಂದು ಪರಿಸ್ಥಿತಿ ಇನ್ನೂ ನಿರ್ಮಾಣವಾಗಿಲ್ಲ, ಅಂದರೆ ಕೆಟ್ಟ ಪರಿಸ್ಥಿತಿ ನಿರ್ಮಾಣವಾಗಿಲ್ಲ. ಈ ಪ್ಲಾಸ್ಟಿಕ್ಕು ಮತ್ತು ಈ ಎಲೆ ತಟ್ಟೆಗಳು ಈಗ ಹಳ್ಳಿಗಳಿಗೂ ಕೂಡ ವ್ಯಾಪಿಸಿದ್ದಾವೆ. ಸೊ ಮೊದಲಿರುವಂಥ ಹಳೆ ಪದ್ಧತಿ ಏನಿದೆ ಅಲ್ವಾ, ಉಗ್ರಾಣ ಅಂತ ಕರಿತಿದ್ವಿ ನಾವು. ಆ ಉಗ್ರಾಣಗಳಲ್ಲಿ, ದೇವಸ್ಥಾನಗಳಲ್ಲಿ, ಟ್ರಸ್ಟ್ಗಳಲ್ಲಿ ಈ ಪಾತ್ರೆ ಪಗಡೆಗಳೆಲ್ಲ ಈಗ ಗಂಟು ಕಟ್ಟಿ ಮೂಲೆಗೆ ಬಿಸಾಕಿದ್ರು. ಅವನು ವಾಪಸ್ ತಗೊಂಡು ನಿಮ್ಮ ಸಂಸ್ಥೆ ಮೂಲಕ ಅವನ್ನ ಬಳಕೆ ಮಾಡುವಂಥ ಒಂದು ಅವಕಾಶ ಇದೆ. ಏನಂತೀರಿ ತಾವು?
ಖಂಡಿತ ಭಾಳ ಒಳ್ಳೆ ಚಿಂತನೆ ಇದು. ಮತ್ತು ಅವ್ರವ್ರಿಗೆ ತಕ್ಕಂಗೆ ನೀವು ಹೇಗೆ ಹೇಳಿದ್ರಲ್ಲ, ಉತ್ತರ ಭಾರತದಲ್ಲಿ STEEL TATTE ಉಪಯೋಗಿಸಲ್ವಾ, ಆದರೆ ಪಿಂಗಾಣಿ ಉಪಯೋಗಿಸ್ತೀರಾ? ಆಯಿತು, ಪಿಂಗಾಣಿ TATTE ವ್ಯವಸ್ಥೆ ಮಾಡೋಣ. ಈಗ ನಾವು ಏನು ಜೋಧ್ಪುರ್ನಲ್ಲಿ ಏನು ಅಡುಗೆ ಈಗ ಏನು ಪ್ಲೇಟ್ ಬ್ಯಾಂಕ್ ಶುರು ಮಾಡ್ತಾ ಇದ್ದೀವೋ, ಅಲ್ಲಿ ನಮ್ಮ ಅಡುಗೆ ಮನೆ ಇದೆ, ಅಲ್ಲೇ ಪ್ಲೇಟ್ ಬ್ಯಾಂಕ್ ಪ್ರಾರಂಭ ಮಾಡ್ತಾ ಇದ್ದೀವಿ. 2006ಕ್ಕೆ ನಾವು ಜೋಧ್ಪುರ್ ಅಡುಗೆ ಮನೆ ಉದ್ಘಾಟನೆ ಮಾಡಿದ್ದು. ಈಗ ಶ್ರೀ ANATHAKUMAR ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಪ್ಲೇಟ್ ಬ್ಯಾಂಕ್ ಶುರು ಮಾಡ್ತಾ ಇದ್ದೀವಿ ಅಲ್ಲಿ. ಸೊ ಅಲ್ಲಿ ನಾವೀಗ ಗಾಜಿನ ಲೋಟ, ಪಿಂಗಾಣಿ TATTE, ಮೆಲಮೈನ್ ಅಂತ ಇರ್ತಲ್ಲ, ಅದು ಪ್ಲಾಸ್ಟಿಕ್ ಬೇಸ್ಡೇನೆ ಸ್ವಲ್ಪ ಚಿತ್ರಗಳಿರುವಂತಹದ್ದು, ಅದನ್ನು ಅಲ್ಲಿ ಉಪಯೋಗಿಸ್ತೀವಿ.
ಕರೆಕ್ಟ್,
ಯಾಕಂದ್ರೆ ಸೂಪ್ ಬೌಲು, ಅಲ್ಲಿ ಊಟದ ಪದ್ಧತಿ ಬೇರೆ, ಅಲ್ಲಿ ಹೆಚ್ಚು ಬಟ್ಲುಗಳು ಬೇಕಾಗ್ತವೆ, ಪಲ್ಯಗಳು ಮತ್ತು ದಾಲ್ ಅಂತೆಲ್ಲ ಉಪಯೋಗಿಸೋದ್ರಿಂದ.
ಹೌದು.
ಈಗ ಶಿರಸಿಯಲ್ಲಿ ಏನು ನಾವು ಪ್ಲೇಟ್ ಬ್ಯಾಂಕ್ ಶುರು ಮಾಡ್ತಾ ಇದ್ದೀವಿ, ಅವ್ರು ಹೇಳಿದ್ರು ನಮಗೆ ಈ ಥರದ TATTE ಬೇಡ, ನೀವೇನು ಇಲ್ಲಿ ಬಿಸಿಬೇಳೆ ಬಾತು ಮೊಸರು ಅನ್ನ ತಿನ್ನುವಂಥ ಆ TATTE ಬೇಡ, ನಮ್ಗೆ ಹಿಂಗೆ ಹಂಚಿರೋದು ಸಣ್ಣದಿದ್ರು ಪರವಾಗಿಲ್ಲ, ನಮ್ಗೆ ಹಂಚಿರೋ TATTE ಬೇಕು ಅಂತ. ಸೊ ಅಲ್ಲಲ್ಲಿ ಈಗ ಗ್ರಾಮೀಣ ಭಾಗದಲ್ಲಿ ಅಲ್ಲಿಯ ಸ್ಥಳೀಯ ಆಹಾರದ ನೋಡಿ ಅದನ್ನು ಮಾಡಿ ಅಲ್ಲಲ್ಲೇ ಮಾಡ್ಬೋದು.
ಆ ಕ್ರಮವನ್ನು ಆಧರಿಸಿ ನೀವು ಪಾತ್ರೆ ವ್ಯವಸ್ಥೆಯನ್ನು ಮಾಡ್ತೀರಿ.
ಈ ಕಳೆದ ನಮ್ಮ ಒಂದು 12 ವರ್ಷದ ಏನು ಅನುಭವ ಇದೆ ಇದನ್ನು ಬಳಸೋದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ, ಅದನ್ನು ಖಂಡಿತವಾಗಿಯೂ ನಾವು ಯಾವುದೇ ಒಂದು ಅದಕ್ಕೆ ಮತ್ತೆ ಕನ್ಸಲ್ಟಿಂಗ್ ಫೀ ತಗೊಳ್ಳದೆ, ಇದು ನಮ್ಮ ಉದ್ದೇಶ ಇರೋದು ನೀವು ಹೇಳ್ದಂಗೆ ಎಲ್ಲೂ ಪ್ಲಾಸ್ಟಿಕ್ಕು ಮತ್ತು ಕಾಗದ ಎರಡೂ ಒಂದು ಬಾರಿ ಬಳಕೆಯಾಗಿ ಬಿಸಾಕುವಂಥ ಯಾವುದೇ ವಸ್ತುವನ್ನು ಬಳಸದೆ ನಮ್ಮ ಕಾರ್ಯಕ್ರಮಗಳು ಆಗಬೇಕು.
ಏನಿಲ್ಲ.
ಅದು ಶಾಲೆಯ ಮಟ್ಟದ ಕಾರ್ಯಕ್ರಮ ಇರ್ಬೋದು, ಮದುವೆ ಇರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಸೆಮಿನಾರ್ ಇರ್ಬೋದು.
ಇದಕ್ಕೆ ಪ್ಲೇಟ್ ಬ್ಯಾಂಕ್ ಸಹಕಾರಿ ಆಗುತ್ತೆ.
ಮೇಡಮ್, ಕೊನೆಯ ಪ್ರಶ್ನೆ, ಜೋಧ್ಪುರದಲ್ಲಿ ತಾವು ಈ ಬಾರಿ ANATHAKUMAR ಸರ್ದೊಂದು ಜನ್ಮ ದಿನಾಚರಣೆಯನ್ನು ವಿಶೇಷವಾಗಿ ಆಚರಣೆ ಮಾಡ್ತೀನಿ ಅಂತ ತಾವು ಹೇಳಿದ್ರಿ. ಏನಾದ್ರು ವಿಶೇಷ, ಯಾಕೆ ಅಲ್ಲೇ ಹೋಗಿ ಮಾಡ್ತಾ ಇದ್ದೀರಿ?
ಈಗ ಜೋಧ್ಪುರ್ಗೆ ಹೋಗಿ ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ 2-3 ಕಾರಣಗಳು. ಅಂದರೆ ಒಂದು, ನಾವು 2006ರಿಂದ ANATHAKUMAR ಅವರಿದ್ದಾಗ ಮಾನ್ಯ ಶ್ರೀ ಲಾಲ್ಕೃಷ್ಣ ಅದ್ವಾನಿಯವರು ಮತ್ತು ಶ್ರೀಮತಿ ವಸುಂಧರಾ ರಾಜೇ ಅವರು ಆ ಸಂದರ್ಭದಲ್ಲಿ ಮತ್ತು ಶ್ರೀ ANATHAKUMAR ಅವರು 3 ಜನ ಉದ್ಘಾಟನೆ ಕಾರ್ಯಕ್ರಮದಲ್ಲಿದ್ದರು. ಅವತ್ತಿನಿಂದ ಇವತ್ತಿನವರೆಗೆ ಅಲ್ಲಿ ಪ್ರತಿದಿನ 70,000 ಚಪಾತಿ ಮಾಡಬೇಕಾಗತ್ತೆ, 38,000 ಮಕ್ಕಳಿಗೆ ಊಟ ಕೊಡ್ತೀವಿ. ಹೀಗಾಗಿ ಈ ಒಂದು ಅಡುಗೆಯನ್ನು ತಯಾರು ಮಾಡಿ ಶಾಲೆಗೆ ಕಳಿಸುವಂಥ ಯೋಜನೆ ಅದು ಯಶಸ್ವಿಯಾಗಿ ನಡೀತಾ ಇದೆ.
ಓಕೆ.
ಸೊ ಇಂಥ ಸಂದರ್ಭದಲ್ಲಿ ನಾವು ಅಂದ್ಕೊಂಡ್ವಿ, ನಾವು ಬೆಂಗಳೂರಿನ ಕೆಲವೊಬ್ಬರು ಮಾತ್ರ ನಾವು ಹೋಗ್ತಾ ಇರ್ತೀವಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಳ್ಳೋಕ್ಕೆ. ಆದರೆ ANATHAKUMAR ಅವರ ಸಾವಿರಾರು ಸ್ನೇಹಿತರಿದ್ದಾರೆ, ಅವರ ಅಭಿಮಾನಿಗಳಿದ್ದಾರೆ. ಅವರು ಒಂದ್ಸಲ ಬರುವಂಗಾಗಲಿ ಅಥವಾ ಅಲ್ಲೇನು ನಡೀತಾ ಇದೆ ಅನ್ನೋದು ಗೊತ್ತಾಗಲಿ ಅನ್ನೋದು ಒಂದು ಉದ್ದೇಶ. ಹೀಗಾಗಿ ಈ ಸಲದ ಹುಟ್ಟುಹಬ್ಬವನ್ನು ಅಲ್ಲಿ ಮಾಡೋಣ. ಇಷ್ಟು ವರ್ಷದಿಂದ ಜೋಧ್ಪುರ್ನಲ್ಲಿ ಈ ಒಂದು ನಮ್ಮ ಯೋಜನೆ ನಡೀತಾ ಇರೋದು. ಜೊತೆಗೆ ನಾವು ಅಯೋಧ್ಯೆಗೆ ಹೋಗಿ ಬಂದ ಮೇಲೆ ಮತ್ತು ಅಯೋಧ್ಯೆಯಲ್ಲಿ 3 ತಿಂಗಳು ನಮ್ಮ ಸಂಸ್ಥೆ ಕೆಲಸ ಮಾಡ್ತಿದ್ದಾಗ ಒಂದು ನಮಗೂ ಗಮನಕ್ಕೆ ಬಂದಿದ್ದು ಈ ಥರದ ಯೋಜನೆಗಳೇನಿದೆ ಅಂದರೆ ಶೂನ್ಯ ತ್ಯಾಜ್ಯ ಅಡುಗೆ ಮನೆ, ಅಂದರೆ ಹೋಮ್ ಕಾಂಪೋಸ್ಟಿಂಗ್. ನಾವು ಮನೆ ಮನೆಗಳಲ್ಲಿ ಅವರೇ ಗೊಬ್ಬರ ಮಾಡ್ಬೋದು, ತರಕಾರಿ ಸಿಪ್ಪೆಯಿಂದ ಗೊಬ್ಬರ ಮಾಡ್ಬೋದು ಇರ್ಬೋದು, ನೀರನ್ನು ಮರುಬಳಕೆ ಮಾಡೋದಿರ್ಬೋದು. ಈ ಥರದ ಯೋಜನೆಗಳು ಉತ್ತರ ಭಾರತದಲ್ಲಿ ಇನ್ನೂ ಅಷ್ಟು ತಲುಪಿಲ್ಲ. ಹೇಗೆ ನಮ್ಮ ಗ್ರಾಮೀಣ ಭಾಗದಲ್ಲಿ ತಲುಪಿಲ್ಲ, ಹಾಗೆ ಉತ್ತರ ಭಾರತಕ್ಕೆ, ಇಡೀ ಉತ್ತರ ಭಾರತಕ್ಕೆ ತಲುಪಿಲ್ಲ ಅನ್ನಿಸ್ತು. ಅದಕ್ಕೆ ಜೋಧ್ಪುರ್ನಲ್ಲಿ ಪ್ಲೇಟ್ ಬ್ಯಾಂಕನ್ನು ಶುರು ಮಾಡಬೇಕು, ಆ ಥರದ ಮಾಹಿತಿ ಕೊಡಬೇಕು ಅನ್ನೋದು ಒಂದು. ನಿತ್ಯ ಅನ್ನದಾನ ಅಂಥೇಳಿ ಹಸಿದವರಿಗೆ ಊಟ ಕೊಡುವಂತಹದ್ದು, ಜೊತೆಗೆ ದಾನಿಗಳನ್ನು ಈ ಒಂದು ಕೊಡಬೇಕು ಅಂತ ಅನಿಸಿದ್ರು ಮಾಡಿಕೊಡೋರು ಯಾರು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಅಂಥವ್ರನ್ನ ಜೋಡಿಸೋದು ನಿತ್ಯ ಅನ್ನದಾನ ಅನ್ನುವಂಥ ಕಾರ್ಯಕ್ರಮ ಕರ್ನಾಟಕದಲ್ಲಿ ನಡೀತಾ ಇದೆ. ಕರ್ನಾಟಕದ ಬೆಂಗಳೂರಿನಲ್ಲಿ 5, ಹುಬ್ಬಳ್ಳಿ, ಕಲಬುರಗಿಯಲ್ಲಿ ನಾವು ಈ ಯೋಜನೆ ನಡೀತಾ ಇದೆ. ಅದನ್ನು ನಾವು ಜೋಧ್ಪುರ್ನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ.
ಈಗ ನಿತ್ಯ ಬಿಸಿ ಊಟ ಎಷ್ಟು ಪ್ರಮಾಣದಲ್ಲಿ ಮಾಡ್ತಾ ಇದ್ದೀರಿ?
ಒಟ್ಟು ನಮ್ಮ 4 ಅಡುಗೆ ಮನೆ ಸೇರಿದ್ರೆ 1,60,000 ಅಡುಗೆ ಪ್ರತಿದಿನ ಆಗುತ್ತೆ.
ಓಕೆ.
ನಿತ್ಯ ಅನ್ನದಾನದ್ದು ಕರ್ನಾಟಕದಲ್ಲಿ 7 ಸೆಂಟ್ರ್ ಇದೆ. ಈಗ ಜೋಧ್ಪುರದೊಂದು 8ನೇಯ ನಿತ್ಯ ಅನ್ನದಾನ. ಅಂದರೆ ಭಾನುವಾರವೂ ಸೇರಿ ಪ್ರತಿದಿನ ಮಧ್ಯಾಹ್ನ ಯಾರೇ ಬಂದ್ರೂ ಒಂದು 150ರಿಂದ 200 ಜನಕ್ಕೆ ಉಚಿತವಾಗಿರುವಂಥ ರುಚಿ ಶುಚಿಯಾಗಿರುವಂಥ ಊಟ ಕೊಡುವಂಥ ವ್ಯವಸ್ಥೆ ಇದು.
ಕೊನೆಯದಾಗಿ ಪ್ಲೇಟ್ ಬ್ಯಾಂಕ್ ಬಗ್ಗೆ ಜನಗಳಿಗೆ ಅಥವಾ ನಮ್ಮ ವೀಕ್ಷಕರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಈ ಪ್ಲೇಟ್ ಬ್ಯಾಂಕದ ಒಬ್ಬ ಆ ಯೋಜನೆಯನ್ನು ನಿರೂಪಣೆ ಮಾಡಿದವಳಾಗಿ ಮತ್ತು ಕಳೆದ 12 ವರ್ಷದಲ್ಲಿ ಬೇರೆ ಬೇರೆ ಕಡೆ ನಡೆಸ್ತಾ ಇರುವಂಥ ಒಂದು ಅನುಭವದ ಮೇಲೆ ನನ್ನ ಒಂದು ವಿನಂತಿ, ನಾವು ಯಾವುದೇ ಕಾರ್ಯಕ್ರಮ ಮಾಡುವಾಗ ಆ ಕಾರ್ಯಕ್ರಮ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತೀವೋ ಆ ಕಾರ್ಯಕ್ರಮದ ಅಂದರೆ ಆ ಪರದೆಯ ಹಿಂಭಾಗದ ಜವಾಬ್ದಾರಿಯನ್ನು ನಾವು ಕಾರ್ಯಕ್ರಮದ ಆಯೋಜಕರೇ ತೆಗೆದುಕೊಳ್ಳಬೇಕು. ನಾನೆಲ್ಲ ಕಸವನ್ನು ಸ್ವಚ್ಛ ಮಾಡಿ ಮಹಾನಗರ ಪಾಲಿಕೆಗೆ ಕೊಟ್ಬಿಟ್ಟೆ, ಅವರೇನಾದರೂ ಮಾಡಲಿ ಅನ್ನದೇ, ನನ್ನ ಕಸ, ನಾನು ಮಾಡಿರುವಂತಹ ಕಸ ಅದು ನನ್ನ ಹೊಣೆ ಆಗಬೇಕು. ಆ ದೃಷ್ಟಿಯಿಂದ ಪ್ಲೇಟ್ ಬ್ಯಾಂಕಿನ ವ್ಯವಸ್ಥೆ ನಿಮ್ಮ ಜೊತೆಗಿದೆ. ಅದಕ್ಕೆ ನಾವು ಯಾವುದೇ ಶುಲ್ಕವನ್ನು ಮಾಡ್ತಾ ಇಲ್ಲ.
ಮಾಡಲ್ಲ.
ನೀವು ಪ್ಲೇಟ್ ಬ್ಯಾಂಕ್ ನಿಮ್ಮ ನಿಮ್ಮ ಭಾಗದಲ್ಲಿ ಮಾಡಿ, ನಿಮ್ಮ ಅಪಾರ್ಟ್ಮೆಂಟಲ್ಲಿ ಶುರು ಮಾಡ್ಬೋದು. ನಾವು ನಿಮ್ಮ ಜೊತೆಗಿದ್ದೀವಿ. ಒಟ್ಟಾರೆ ನಾವು ಈ ಭೂಮಿ ತಾಯಿಯ ಮೇಲಿನ ನಮ್ಮ ಈ ಕಸದ ಭಾರ ಏನಿದೆ, ಆ ಭಾರವನ್ನು ಕಡಿಮೆ ಮಾಡೋದ್ರಲ್ಲಿ ನಮ್ಮ ಪಾಲನ್ನು ಕೊಡೋಣ ಅಂತ ನಾನು ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ.
Thank you madam. ತಮ್ಮ ಪ್ಲೇಟ್ಸ್ ಬ್ಯಾಂಕ್ ಮೂಲಕ ಜನಗಳಿಗೆ ಪರಿಸರದ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಆರಂಭ ಮಾಡಿರುವಂಥ ಈ ಪ್ಲೇಟ್ಸ್ ಬ್ಯಾಂಕ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರಿ. ತಮಗೆ ನಮ್ಮ Samyukta Karnataka ಡಿಜಿಟಲ್ ಮೀಡಿಯಾದ ವೀಕ್ಷಕರ ಪರವಾಗಿ ಮತ್ತೊಮ್ಮೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಪ್ಲೇಟ್ಸ್ ಬ್ಯಾಂಕ್ನ ಮಹತ್ವ ಎಂಥದ್ದು ಅನ್ನುವಂಥದ್ದು ಇಂದಿನ ದಿನಗಳಲ್ಲಿ ತುಂಬ ಅಗತ್ಯವಾಗಿದೆ. ಇದು ಕೇವಲ ADAMYA CHETANA ಫೌಂಡೇಶನ್ ಅವರ ಜವಾಬ್ದಾರಿ ಅಷ್ಟೇ ಆಗದೇ ಪ್ರತಿಯೊಬ್ಬರ ಜವಾಬ್ದಾರಿ ಆಗಬೇಕು. ಪರಿಸರವನ್ನು ಉಳಿಸುವಂಥ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲೂ ಕೂಡ ಇದೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇಂಥ ಗಣ್ಯ ವ್ಯಕ್ತಿಯೊಂದಿಗೆ ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಆರಂಭ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ Samyukta Karnataka ದಿನಪತ್ರಿಕೆಯನ್ನು. ನಮಸ್ಕಾರ.